ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಹಾಗೆ ನೋಡಿದರೆ ಇದು ಸುದ್ದಿಯಲ್ಲ, ಕ್ರಿಯಾಶೀಲ ವ್ಯಕ್ತಿಯೊಬ್ಬರ ಬಗೆಗಿನ ಸಹಜ ಅಭಿಪ್ರಾಯವೆಂದೇ ಭಾವಿಸಿಕೊಂಡಿದ್ದೇನೆ. ಜನಸೇವೆ ಮಾಡಬೇಕೆಂಬ ಪ್ರಬಲ ಇಚ್ಛೆಯುಳ್ಳವರಿಗೆ ಅಧಿಕಾರವೇ ಬೇಕಿಲ್ಲ, ಶಾಸಕರೇ ಆಗಬೇಕೆಂದಿಲ್ಲ ಎಂಬುದಕ್ಕೆ ಹರಪನಹಳ್ಳಿಯ ವೀಣಾ ಮಹಾಂತೇಶ್ ಅವರು ಒಂದು ಉತ್ತಮ ಮಾದರಿಯಾಗಿ ಕಂಡುಬರುತ್ತಾರೆ. ಅದು ಇತಿಹಾಸಕ್ಕೆ ಸಂಬಂಧಪಟ್ಟ ವಿಷಯವಾಗಿರಬಹುದು, ಸಾಹಿತ್ಯ, ರಾಜಕಾರಣ, ಹೀಗೆ ಬಹುಮುಖ ಆಸಕ್ತಿಗಳ ವೀಣಾ ಮಹಾಂತೇಶ್ ಯಾವುದೇ ಶಾಸಕರಿಗಿಂತಲೂ ಇಡೀ ವಿಜಯನಗರ ಜಿಲ್ಲೆಯಲ್ಲಿ ಮುಂಚೂಣಿಯಲ್ಲಿರುವ ಹೆಸರೆಂದರೆ ತಪ್ಪಲ್ಲ. ಎಂಪಿ ಪ್ರಕಾಶರ ಪುತ್ರಿಯಾಗಿ ಅವರ ತಂದೆಯ ಸಜ್ಜನಿಕೆ, ಸೂಕ್ಷ್ಮತೆ, ಓದಿನ ಅಭಿರುಚಿಗಳ ಜೊತೆಗೆ ಜನಪ್ರಿಯತೆಯ ಬದಲಾಗಿ ಜನಪರತೆ ಮೈಗೂಡಿಸಿಕೊಂಡಿರುವ ನಾಯಕಿಯಾಗಿ ಬೆಳೆಯುತ್ತಿದ್ದಾರೆ. ನಿತ್ಯವೂ ಒಂದಲ್ಲ ಒಂದು ಚಟುವಟಿಕೆಗಳಲ್ಲಿ ಭಾಗಿಯಾಗಿ ತಮ್ಮ ಕೈಂಕರ್ಯವನ್ನು ತೋರುತ್ತಿದ್ದಾರೆ. ಹಮ್ಮು ಬಿಮ್ಮುಗಳಿಲ್ಲದ ಮಹಿಳೆ. ಎಂಪಿ ರವೀಂದ್ರರ ನಂತರ ಹರಪನಹಳ್ಳಿಯನ್ನು ತಮ್ಮ ಕಾರ್ಯಕ್ಷೇತ್ರವನ್ನಾಗಿಸಿಕೊಂಡು ಮಹಿಳಾ ಶಕ್ತಿಯನ್ನು ಸಬಲಗೊಳಿಸುವಂತಹ ಅನೇಕ ಚಟುವಟಿಕೆಗಳಲ್ಲಿ ಸದ್ದಿಲ್ಲದೆ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಕಸೂತಿ ಕಲೆಯಿಂದ ಹಿಡಿದು ನಿರುದ್ಯೋಗಿ ಮಹಿಳೆಯರಿಗೆ ಹೊಲಿಗೆ ತರಬೇತಿಯಂತಹ ಸ್ವದ್ಯೋಗಕ್ಕೆ ಅನುಕೂಲವಾಗುವಂತಹ ಕೆಲಸಗಳಲ್ಲಿ ಒತ್ತಾಸೆಯಾಗಿ ನಿಂತಿರುವ ಶ್ರೀಮತಿ ವೀಣಾ ಮಹಂತೇಶ್ ಅವರು ದಿನದಿಂದ ದಿನಕ್ಕೆ ಜನಪ್ರಿಯ ನಾಯಕಿಯಾಗಿ ಗುರುತಿಸಿಕೊಳ್ಳುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಎಂಪಿ ಪ್ರಕಾಶರ ಪರಂಪರೆಯನ್ನು ಪೋಷಿಸುತ್ತಾ ಅವರ ಉತ್ತರಾಧಿಕಾರಿಯಂತೆ ಮೂಡಿಬರುತ್ತಿರುವುದು ತುಂಬಾ ಆಶಾದಾಯಕ ಬೆಳವಣಿಗೆ. ನಿನ್ನೆ ಅವರು ಹರಪನಹಳ್ಳಿ ತಾಲೂಕಿನ ನಂದಿಬೇವೂರು ಗ್ರಾಮದ ಬಸವೇಶ್ವರ ಕಾರ್ತಿಕೋತ್ಸವದಲ್ಲಿ ಭಾಗಿಯಾಗಿದ್ದ ಚಿತ್ರಗಳು ನನ್ನ ಗಮನ ಸೆಳೆದವು. ಅವರ ಕೆಲಸ ಕಾರ್ಯಗಳನ್ನು ಬಳ್ಳಾರಿಯಲ್ಲಿ ಕುಳಿತು ಆಸಕ್ತಿಯಿಂದ ಗಮನಿಸುತ್ತಿದ್ದವನಿಗೆ ಕಾಂಗ್ರೆಸ್ ಪಕ್ಷ ವೀಣಾ ಮಹಂತೇಶ್ ಅವನಿಗೆ ಟಿಕೆಟ್ ಕೊಡಬೇಕಿತ್ತು ಎಂದು ಅವತ್ತು ಪ್ರತಿಪಾದಿಸಿದ್ದೆ. ಈಗಲೂ ಅದೇ ಅಭಿಪ್ರಾಯ ಪದೇ ಪದೇ ನೆನಪಾಗುತ್ತಿರುತ್ತೆ. ಅದೇನೇ ಇರಲಿ, ಇವತ್ತಲ್ಲ ನಾಳೆ ವೀಣಾ ಮಹಂತೇಶ್ ಅವರು ತಾವೇನು ಎಂಬುದನ್ನು ಪ್ರೂವ್ ಮಾಡಬಲ್ಲರು ಅಂದ ವಿಶ್ವಾಸವನ್ನು ಮೂಡಿಸುತ್ತಿರುವ ಆ ನಿಟ್ಟಿನಲ್ಲಿ ಕ್ರಿಯಾಶೀಲರಾಗಿರುವ ಅವರಿಗೆ ಒಳಿತಾಗಲಿ ಎಂದು ಆಶಿಸುತ್ತೇನೆ. V B Mallappa, Ballari.
ನಾ ಕೇಳೋ.